ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನನ್ನ ಮತ್ತೊಂದು ಲಾಗಿಗೆ ಸ್ವಾಗತ. ಆಕ್ಚುಲಿ ಇವತ್ತು ಸಂಜೆಯಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ 4 ಗಂಟೆಗೆ ನಾವು ಆಲ್ರೆಡಿ ಊರ್ನ ಬಿಟ್ವಿ. ಬೆಳಗ್ಗೆಯಿಂದ ಫಂಕ್ಷನ್ಸ್ ಮೇಲೆ ಫಂಕ್ಷನ್ಸ್ ಇತ್ತು, ಗುರುಪ್ರವೇಶ ಇತ್ತು, ಒಂದ್ ಮನೇಲಿ ಫಂಕ್ಷನ್ಸ್ ಇತ್ತು, ಎಲ್ಲ ಮುಗಿಸ್ಕೊಂಡು ಸಂಜೆ ಹೊರಟು ಇವಾಗಲೇ ಹತ್ತತ್ರ ಒಂದು 6 ಗಂಟೆಗೆ 10 ನಿಮಿಷ ಇದೆ ಅಷ್ಟೇ. ಇನ್ನೊಂದು ಕಾಲು ಗಂಟೆ ಅಷ್ಟರಲ್ಲಿ ನಮ್ಮ ಊರನ್ನ ರೀಚ್ ಆಗ್ತೀವಿ. ಇವಾಗ ಏಂತಕ್ಕೆ ಹೋಗ್ತಿದೀವಿ ಅಂತಂದ್ರೆ, ಇವಾಗ ಆಯುಧ ಪೂಜೆ ಆಗಿತ್ತಲ್ಲ, ನನ್ನ ಹಸ್ಬೆಂಡ್ ಎಲ್ಲ ಟೂಲ್ಸ್ ಎಲ್ಲ ಇಟ್ಟು ಪೂಜೆ ಮಾಡಿದ್ವಿ. ಅವ್ರಿಗೂ ಒಂದು 5 ಡೇಸ್ ಹಾಲಿಡೇ ಇತ್ತು. ಅದಕ್ಕೆ ಸ್ವಲ್ಪ ಊರಿಗೆ ಹೋಗಿ ತುಂಬಾ ದಿನ ಆಯ್ತಲ್ಲ, ಮತ್ತಿನ್ ಯಾವಾಗ ಹೋಗ್ತೀವೋ ಏನೋ ಗೊತ್ತಿಲ್ಲ. ಅದಕ್ಕೆ ಹೋಗಿ ಒಂದು 5 ದಿನ ಅಲ್ಲೆಲ್ಲ ಇದ್ದು ಬರೋಣ ಅಂತ ಅನ್ಕೊಂಡು ಡಿಸೈಡ್ ಮಾಡ್ಕೊಂಡು ಹೊರಟಿದೀವಿ. ಇವತ್ತೇನ್ ಪ್ಲಾನ್ ಮಾಡಿದೀವಿ ಅಂತಂದ್ರೆ, ಸಂಜೆ ನೈಟು ಮೈಸೂರ್ದು ದಸರಾ ಅಂತೂ ನೋಡಕ್ಕಾಗ್ಲಿಲ್ಲ, lightings ನಾನು ನೋಡ್ಕೊಂಡು ಎಕ್ಸಿಬಿಷನ್ ಎಲ್ಲ ನೋಡ್ಕೊಂಡು ಬರೋಣ ಅಂತ ಅನ್ಕೊಂಡಿದೀವಿ. ನಾನು ಡಿಗ್ರಿ PUಲೆಲ್ಲ ಡಿಗ್ರಿಲಿ ಇದ್ದಾಗ ಒಂದ್ ವರ್ಷನೂ ಮಿಸ್ ಮಾಡದೆ lightings ಎಲ್ಲ ನೋಡಕ್ ಹೋಗ್ತಿದ್ವಿ. ಸುಮಾರು ಒಂದ್ 2 ವರ್ಷದಿಂದ ಮಿಸ್ ಆಗ್ಬಿಟ್ಟಿತ್ತು. ಈ ವರ್ಷ ಸುಮ್ನೆ ಹಂಗೆ ಸಿಂಪಲ್ ಆಗಿ ಮಾತಿಗೆ ಅಂತ ಅಂದ್ಬಿಟ್ಟು ಮಾತಾಡದೆ ಹೋಗೋಣ lightings ನೋಡಕ್ಕೆ, ದಸರಾ ನೋಡ್ಕೊ ಬರೋಣ ಅಂತ ಅಂದ್ಬಿಟ್ಟು ಅದು ಹಂಗಂಗೆ ಹಂಗಂಗೆ ಎಲ್ಲ ಫಿಕ್ಸ್ ಆಗೋಯ್ತು. ಸಡನ್ ಮಾಡೋ ಪ್ಲಾನ್ಸ್ಗಳೇ ಕೆಲವೊಂದ್ಸಲ ಸಕ್ಸಸ್ ಆಗುತ್ತೆ ಅಂತಾರಲ್ಲ, ಆ ತರ. ಅದಕ್ಕೆ ಇವಾಗ ನಮ್ಮ ಅಂಗಡಿದು ಕೂಡ ಪೂಜೆ ಇದೆ ಬೇಕ್ರಿದು. ನಾವ್ ಇನ್ನೊಂದ್ ಕಾಲ್ ಗಂಟೆ ಅಷ್ಟರಲ್ಲಿ ರೀಚ್ ಆಗ್ತೀವಿ ಅಂತ, ಅದಕ್ಕೆ ಅವ್ರ ಅಂಗಡಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಾಗ್ಲೆಲ್ಲ ಕ್ಲೋಸ್ ಮಾಡ್ಬಿಡ್ತೀವಿ. ನೀವು ಬಂದ ತಕ್ಷಣ ಹೊರಡೋಣ, ಟೈಮ್ ಆಗ್ಬಿಡುತ್ತೆ ಅಲ್ಲಿಗೆ ಹೋಗೋಷ್ಟರಲ್ಲಿ. ಆಮೇಲೆ ಇವತ್ತು ಅಂಬಾರಿ ಮೆರವಣಿಗೆ ಬೇರೆ ಎಲ್ಲ ಆಗಿದೆ ಅಲ್ವಾ, ಜನಗಳೆಲ್ಲ ಜಾಸ್ತಿ ರಶ್ ಇದಾರೆ ಅಂತಾನು ಹೇಳ್ತಿದ್ದಾರೆ. ಅದಕ್ಕೆ ಬೇಗ ಹೋಗೋಣ, ಸ್ವಲ್ಪ ಬೇಗ ಹೋದ್ರೆ ನಾವು ಬೇಗ ರಿಟರ್ನ್ ಆಗ್ಬೋದು ಅಂತ ನನ್ನ ತಮ್ಮ ಕೂಡ ಹೇಳ್ತಾ ಇದ್ದ. ಅದಕ್ಕೆ ಕಾರಲ್ಲಿ ಇವಾಗ ಬೇಗ ಬೇಗನೆ ಹೋಗ್ತಾ ಇದೀವಿ. ನೆನ್ನೆ ಪರ್ಚೇಸ್ ಮಾಡಿ ಡ್ರೆಸ್ನ ಇವಾಗ ಇವತ್ತು ವೇರ್ ಮಾಡಿದ್ದಾರೆ. ಸಖತ್ತು ಕ್ಯೂಟಾಗಿ ಕಾಣಿಸ್ತವ್ರೆ ನಮ್ಮ ಮನೆಯವರು. ಅವರು ಫುಲ್ ಇವಾಗ ಸೀರಿಯಸ್ ಆಗ್ಬಿಟ್ಟು ಅವ್ರನ್ನ ಮಾತಾಡ್ಸಂಗಿಲ್ಲ, ಫುಲ್ ಕಾನ್ಸಂಟ್ರೇಷನ್ ಇಲ್ಲ, ಫುಲ್ ಡ್ರೈವಿಂಗ್ ಮೇಲೆ ಹೊಂಟೋಗ್ಬಿಟ್ಟಿದೆ. ಅಂದ್ರೆ ಬೇಗ ರೀಚ್ ಆಗ್ಬೇಕು ಡೆಸ್ಟಿನಿನ ಅನ್ನೋದು ಅವ್ರ ಮೈಂಡ್ ಅಲ್ಲಿ ಹೋಗ್ಬಿಟ್ಟು. ಅದಕ್ಕೆ ನಾನು ಮಾತಾಡ್ಸಕ್ ಹೋಗ್ತಾ ಇಲ್ಲ ಅವ್ರ ಪಡಿ, ನಾನು ಒಬ್ಬೊಬ್ಬಳೆ ಮಾತಾಡ್ತಿದ್ದೀನಿ. ಅಲ್ಲಿ ನಮ್ಮ ಅಪ್ಪ ಅಮ್ಮ ತಮ್ಮ ಎಲ್ಲ ರೆಡಿಯಾಗಿರ್ತಾರೆ. ನಾವು ಹೋಗಿ ಆ ಕಾರಲ್ಲಿ ಹೊರಡೋದೋ ಇಲ್ಲ ಈ ಕಾರಲ್ಲಿ ಹೊರಡೋದೋ ಅಂತ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಡಿಸೈಡ್ ಆಗುತ್ತೆ. ನೋಡೋಣ ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು. ನನ್ಗೂ ಕೂಡ ಮೈಸೂರು ನೋಡಿ ತುಂಬಾ ದಿನ ಆಗೋಯ್ತಲ್ವಾ, ನನ್ಗೂ ಕೂಡ ಮೈಸೂರು ನೋಡ್ಬೇಕು ಅಂತ ಅನ್ಸ್ತಾ ಇತ್ತು. ಹಾಗೆ welcome ಮಾಡೋದೇ ಮರ್ತ್ಕೊಬಿಟ್ಟಿದ್ದೀನಿ ನನ್ನ ಲಾಗಿಗೆ. ನಾನು ಸ್ವಲ್ಪ ಕಾರೆಲ್ಲ ಅಲ್ಲಾಡ್ತಿರೋದ್ರಿಂದ ಮೊಬೈಲ್ ಕೂಡ ಅಲ್ಲಾಡ್ತೈತೆ, ಅಷ್ಟು ಇದಾಗಿ ಗಾಡಿ ಓಡಿಸ್ತವ್ರೆ ನಮ್ಮ ಮನೆಯವರು. Welcome back to my YouTube channel. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪೂರ್ತಿಯಾಗಿ ನನ್ನ ವಿಡಿಯೋನ ನೋಡಿ. ಟೈಮ್ ನೋಡಿ ಕರೆಕ್ಟಾಗಿ 5:54, ಒಂದು 6:15 ಅಷ್ಟರಲ್ಲಿ ಇರ್ತೀವಿ ಅಲ್ವೇನ್ರಿ? ಇರ್ಬೋದು ಇರ್ಬೋದು, ಅವ್ರ ವಾಯ್ಸೇ ಕೇಳಿಸಲ್ಲ ನಾನು ವಿಡಿಯೋ ಮಾಡ್ತಾ ಇದ್ರೆ. ಮೋಡನೂ ಕೂಡ ಆಗಿದೆ, ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ, ನೋಡೋಣ ಹೆಂಗ್ ಹೋಗುತ್ತೆ ಅಂತ ಅಂದ್ಬಿಟ್ಟು. ಅವಾಗ್ಲೇ ನನ್ನ ತಮ್ಮ ಫೋನ್ ಮಾಡಿ ಫೋನ್ ಮಾಡಿ ಬೈತಾ ಇದ್ದ, ಇನ್ನೂ ಬಂದಿಲ್ವಲ್ಲ ನೀನು, ನಿಜವಾಗ್ಲೂ ನೀ ಕರೆಕ್ಟ್ ಟೈಮಿಗೆ ನನ್ನ ಮೈಸೂರಿಗೆ ಕರ್ಕೊಂಡು ಹೋಗಲ್ಲ, ಲೇಟ್ ಆಗ್ಬಿಡುತ್ತೆ, lightings ಎಲ್ಲ ಆಫ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೆ ಕರೆಕ್ಟ್ ಟೈಮಿಗೆ ರೀಚ್ ಆಗ್ಬೇಕು ಅಂತ ಹೋಯ್ತಾ ಇದೀವಿ. ಯಾವತ್ತೂ ಇಷ್ಟು ಸ್ಪೀಡಾಗಿ ಗಾಡಿ ಎಲ್ಲ ಓಡಿಸಿರ್ಲಿಲ್ಲ, ಬಟ್ ಇವತ್ತೊಂದಿನ ಅಂತ ಅಂದ್ಬಿಟ್ಟು ಓಡಿಸ್ದೆ. ಬಟ್ ಅಂದ್ರೆ ಇಲ್ಲೆಲ್ಲ ಸ್ಪೇಸ್ ಎಲ್ಲ ಸ್ವಲ್ಪ ಜಾಸ್ತಿ ಇದೆ ರೋಡಲ್ಲೆಲ್ಲ, ಅಷ್ಟೊಂದು ವೆಹಿಕಲ್ಸು ಏನು ಟ್ರಾವೆಲ್ ಮಾಡ್ತಾ ಇಲ್ಲ. ಸ್ವಲ್ಪ ಹುಷಾರಾಗಿ ಎಲ್ಲ ನೋಡ್ಕೊಂಡು ಗಾಡಿನ ಓಡಿಸ್ತವ್ರೆ. ಅದಕ್ಕೆ ಫುಲ್ ಸೀರಿಯಸ್ ಆಗ್ಬಿಟ್ಟವ್ರೆ ಇವರು, ಮಾತಾಡ್ಸಂಗೆ ಇಲ್ಲ ಅವ್ರನ್ನ, ಎಕ್ಕಡಿಗೂ ಅಳ್ಳಾಡ್ತಾ ಇಲ್ಲ, ಆ ಕಡೆ ಈ ಕಡೆ ತಲೆ ಅಂತನೂ ನೀಟಾಗಿ ಗಾಡಿ ಓಡಿಸ್ತವ್ರೆ ಮಾತ್ರ.
ಫೈನಲಿ ಇವಾಗ ಊರಿಗೆ ಬಂದು ಅವ್ನು ಇನ್ನೂ ಬೇಕ್ರಿ ಬಾಗ್ಲಾಕೋನು ಇಲ್ಲ ಹಂಗೆ ಬಿಟ್ಟವನು ಅಂತ ಗೊತ್ತಿಲ್ಲ. ಇವಾಗ ಹೋಗಿ ಅವನ್ನ ಬೇಗ ಈಗ ಹೊಂಡಿಸ್ಬೇಕಷ್ಟೇ. ಇಷ್ಟೊತ್ತಾಗ ನಮಗೆ ಬೈತಾ ಇದ್ದ, ಇವಾಗ ನಮಗೆ ಬೈಯೋ ಚಾನ್ಸ್ ಸಿಕ್ಕೈತೆ. ಕರೆಕ್ಟಾಗಿ 6:15ಗೆ ನಮ್ಮ ಊರಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಇವತ್ತು ಬೇರೆ ಬೇಕ್ರಿ ಪೂಜೆ, ಇನ್ನೂ ಬೇಕ್ರಿ ಬಾಗ್ಲಾಕಿಲ್ಲ ಫ್ರೆಂಡ್ಸ್. ತೋರಿಸ್ತೀನಿ ರೀ ನಿಮಗೆ. ಅಲ್ಲಿ ನೋಡಿ, ಈಗ ಈಗ ಡೋರ್ ಹಾಕ್ತಾವನೆ, ಇನ್ನೂ ಬೇಕ್ರಿ ಬಾಗ್ಲಾಕಿಲ್ಲ, ಈಗ ಎಳಿತಾವನೆ ಡೋರ್ನ. ನಾನು ಬೇಕ್ರಿಗೆ ಬಂದು ನಿಂತಿದ್ದೀನಿ. ಅವನು ಎಲ್ರಿಗೂ ಸ್ವೀಟ್ ಕೊಡೋಕೆ ಹೋಗೋನೆ. ಅಂದರೆ ಅಂಗಡಿ ಪೂಜೆ ಮಾಡಿದ್ವಲ್ಲ, ಅದ್ರದ್ದು ಸ್ವೀಟ್ ಕೊಡೋಕೆ ಹೋಗೋನೆ. ಇನ್ನೂ ನಾವು ಬಂದಿರೋದು ನೋಡೇ ಇಲ್ಲ ಅವನು, ಪಕ್ಕದ ಅಂಗಡಿಲಿ ಅವನೇ. ಇನ್ನು ಎಲ್ರಿಗೂ ಸ್ವೀಟ್ ಹಂಚ್ತಾವನೆ ಜಾಂಗೀರ್ ಹಿಡ್ಕೊಂಡು. ಈಗ ಬರ್ತಾನೆ, ಬಂದ.
ಈಗಿಲ್ಲ,
ಬೇಗ ಬೇಗ ಬಾಗ್ಲಾಕ್ಬೇಕು ತಾನೆ, ಇನ್ನು ಸ್ವೀಟ್ ಹಂಚ್ತಾ ಇದೀಯಲ್ಲ ನೀನು. ಏನು ಅಲ್ಲೇ ಒಂದು ನಿಮಿಷ ನನಗೆ ಬೈಯೋಕೆ ಇಡೀ ಕರ್ಕೋಗಲ್ಲ ಬಿಡು ಅಂತ.
ಈಗಿಲ್ಲ ಕಣ್ಬಿಡೋಣ, ದುಡ್ಡಿಲ್ಲ ಈಗ.
ಇಷ್ಟೊತ್ತಂಗೆ ಬೇಕಾ ಬಾಗ್ಲಾಕಕ್ಕಿಲ್ಲ? ನಾಮ ಎಲ್ಲ ಬಳ್ಕೊಟ್ಟಿದ್ದೆ, ತೋರ್ಸಿಲಿ. ನಮ್ಮ ವಂಶನ ಎತ್ತಿ ಹಿಡಿತಾವನೆ ನಾಮ ಬಳ್ಕೊಂಡು. ಅಪ್ಪಾಜಿ ಬೆಳೆದಿರತ್ತಾನೆ ಇದನ್ನ, ಗೊತ್ತು ನೀನ್ ಹಾಕೊಳ್ಳಲ್ಲ ಅಂತ. ಬೇಗ ಬೇಗ ಹಾಕು, ಟೈಮ್ ಆಯ್ತು, ಹೊರಡೋಣ. ಬಂದ್ ನಿಂತಿಲ್ವ ನಾನು? ಬೇಗ ಬೇಗ ಹೊರಡು, ಬೈತಾ ಇದ್ದೆ. ಇನ್ನೂ ಬಲ್ ಹೊರಟೇ ಇರ್ಲಿಲ್ಲ ಗೊತ್ತಾ, ಸುಳ್ಳು ಹೇಳ್ದು.
ನಿನ್ನಿಂದಾನೇ ಲೇಟ್ ಆಗಿದ್ದು.
ನನ್ನಿಂದೇನ್ ಲೇಟ್ ಆಯ್ತು?
ನೀನ್ ಲೇಟಾಗಿ ಬರ್ತೀಯ, ನಾವು ಲೇಟ್ ಮಾಡ್ದು.
ಏನ್ ನಾನು ಕರೆಕ್ಟಾಗಿ ಹೇಳಿದ್ರು 6:15 ವರ್ಷ ಬರ್ತೀನಿ ಅಂತ ನಾನು.
6:15 ಬಂದಿಲ್ಲ, ಇನ್ನೂ ಲೇಟಾಗಿ ಬಂದಿದ್ದೆ.
ಏ ನಿಂದ ಗಡಿಯಾರ ಗಡಿಯಾರ ಮುಂದೆ ಇರೋದು. ನಾವು ಕರೆಕ್ಟಾಗಿ 6:15ಕ್ಕೆ ಇಲ್ಲಿ ನಿಂತೀವಿ ನಾವು. 6:15ಕ್ಕೆ ಅಲ್ವಾ ಕರೆಕ್ಟ್ ಅಲ್ವೇನ್ರಿ?
ಹೇಳಿ ಸ್ವೀಟ್ ತಗೊಳ್ಳಿ, ಯಾವ್ದು ಸ್ವೀಟ್ ತಿನ್ನಿ, ಸ್ವೀಟ್ ತಿನ್ನಿ.
ಯಾಕೆ ಏನು ಫುಲ್ ಸಿಂಪಲ್ ಆಗಿ ರೆಡಿ ಮಾಡ್ಬಿಟ್ಟಿದೀಯ ಅಂಗಡಿನ?
ನಿಮ್ಮ ಆಪ್ಷನ್, ನಿಮ್ಗೆ ಯಾವ್ದು ಬೇಕದು. ಇವಾಗ ತಾನೇ ಓಪನ್ ಮಾಡಿದ್ದು, ಮತ್ತೆ ಜೋರಾಗಿ ಬೇರೆ ಮಾಡಿಯಾ?
ಓ ಹಂಗೆ ಹೋಗೋಣ ನಾವು.
ಹಾ ಹೌದು ಹೌದು.
ಬೇಗ ಬಾಗ್ಲಕ್ಕ ಬಾ. ನಾವು ಬೇಗ ಬಂದ್ರೆ ಇನ್ನು ಇವ್ನು ರೆಡಿ ಆಗಿಲ್ಲ. ಈಗ ನಾನು ಇವನಿಗೆ ಬೈಬೇಕು, ನಿನ್ನಿಂದಾನೇ ಲೇಟ್ ಆಯ್ತಿರೋದೆಲ್ಲ. ಬೇಗ ಬೇಗ ಆಗು.
ಈಗ ಬಂದ್ಬಿಟ್ಟು
ಕರೆಕ್ಟಾಗಿ 6:15 ಅಣ್ಣ, ಈಗ 6:20. ನೀನು ಅಲ್ಲಿ ಸ್ವೀಟ್ ಅನ್ಸಕ್ ಹೋದಾಗ ಒಳಗೆ ಬಂದಿದ್ದೆ. ಬೇಕಾದ್ರೆ ವಿಡಿಯೋ ಪ್ರೂಫ್ ತೋರಿಸ್ಲ ನಾನು ಬಂದಿರೋದ. ಅವ್ನು ಇನ್ನೂ ಬಾಗ್ಲು ಹಾಕ್ತವನೆ. ನಾವು ಇವಾಗ ಮನೆ ಕಡೆ ಹೋಗ್ತಾ ಇದೀವಿ. ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಬರೋಣ ಅಂತಂದ್ಬಿಟ್ಟು. ಅಂದ್ರೆ ಒಂದೇ ಸಲ ಬಂದಿದ್ವಲ್ಲ, ಸ್ವಲ್ಪ ಹೊತ್ತು ಒಂದು 5 ನಿಮಿಷ ರೆಸ್ಟ್. ಅವ್ನು ಬರೋಷ್ಟು ಒಂದು 5-10 ನಿಮಿಷ ಆಗುತ್ತೆ, ಅಷ್ಟರಲ್ಲಿ ರೆಸ್ಟ್ ಮಾಡಿ ಹೊರಡೋಣ ಅಂತ ಅವ್ನ ಕಾರಲ್ಲೇ ಹೋಗೋಣ ಅಂತಂದ. ನಮ್ಮ ಕಾರ್ನ ಇವಾಗ ಸೈಡಲ್ಲಿ ಪಾರ್ಕ್ ಮಾಡಬೇಕು, ಅಲ್ಲಿ ಹೋಗ್ಬಿಟ್ಟು. ಬಂದೆ ಬಂದೆ ಮನೆಗೆ ಬಂದೆ. ನಮ್ಮಪ್ಪ ಫುಲ್ TV ನೋಡ್ತೈತೆ ಕುತ್ಕೊಂಡು. ಹಲೋ ಹಲೋ, ಕಾಫಿ ಕುಡಿತಾ ಇದ್ದೀರಾ? ರೆಡಿ ಆದ್ರೆ ಇವ್ರುವೆ? ಹಲೋ ಅವ್ವ, ಚೆನ್ನಾಗಿದ್ಯಾ? ಕುಡಿ ಕುಡಿ ಕಾಫಿ ಕುಡಿ. ಅಲ್ಲಿ ಇಲ್ಲಿ ಬಂದರು ಈಗ ಅವರು. ನಮ್ಮಮ್ಮ ಎಲ್ಲ ಕಾಫಿ ಕುಡಿತಾರೆ, ನಮಗೆ ಕಾಫಿ ನಮ್ಮಪ್ಪ ಅವನಿಗೆ ನೀನತ್ತನೆ ನಾಮ ಬೆಳೆದಿರೋದು ಇದನ್ನ. ಅವ್ನು ಕೇಳಿದೆ, ನೀನತ್ತೆ ಬೆಳ್ಕೊಳ್ಳಲ್ಲ, ಅಪ್ಪಾಜಿನೇ ಬೆಳೆದಿರೋದು ಅಂತ. ಹ್ಞೂ, ಎಲ್ಲ ಡೋರ್ ಇನ್ನು ಡೋರ್ ಹಾಕ್ಬೇಕಷ್ಟೇ ಅವನು. ಮೈಸೂರು ದಸರಾಗೆ ಬಂದ್ವಿ ನಾವು. ಇಲ್ಲಿ ಅದೆಲ್ಲ ಏನು ಟೋಲ್ ರೋಡ್ ಅಲ್ವಾ ಅಭಿ? ಅದು ಟೋಲ್ ರೋಡ್ ಅಲ್ಲಿ ಫುಲ್ ಟ್ರಾಫಿಕ್, ಸರ್ವಿಸ್ ರೋಡ್ ಅಲ್ಲಿ ಈಸಿಯಾಗಿ ಹೋಯ್ತಾ ಇದ್ದೀವಿ ನಾವು. ಕುಡಿ ಕುಡಿ ಕುಡಿ, ಲೈಟಿಂಗ್ ಕುಡಿಯೋಣ ಈಗ. ಫುಲ್ಲು ಫುಲ್ಲು ಟ್ರಾಫಿಕ್ ಎಲ್ಲ ಇಲ್ಲಿ ಕ್ರಾಸ್ ಆಯ್ತವ್ರೆ ಅಭಿ, ಎಲ್ಲ ಇಲ್ಲಿ ಕ್ರಾಸ್ ಹೊಡಿತವ್ರೆ.
ಏ ರೋಡ್ ಜಾಮ್ ಮಾಡೋರೀಗ.
ಸಖತ್ತಾಗೈತಲ್ಲ lightings ಎಲ್ಲ.
ನೋಡಲ್ಲಿ ಎಂಟ್ರಿ ಆದ ತಕ್ಷಣ ಹೆಂಗ್ ಕಾಣಿಸ್ತೈತೆ.
ಎಷ್ಟೈತೆ ಈ ಮೈಸೂರೊಳಗೆ ಹೋಗಕ್ ದಾರಿ ನೋಡು.
ಮೈಸೂರೊಳಗಡೆ ಮ್ಯಾಪ್ ಹಾಕಿದೀನಿ ನೋಡಿ ಸ್ಟ್ರೈಟು. ಎಷ್ಟು ಟ್ರಾಫಿಕ್ ಐತೆ ಅಲ್ವಾ? ಅಲ್ಲಿ ನೋಡು ಒಬ್ಬಿ ನಿಂತಿರೋ ಕಾರ್ಗಳನ್ನ.
ಹಾ,
ವಿಂಡೋ ತೆಗಿಯಪ್ಪ ಇದ.
ಇವೆಲ್ಲ ಹೊರಗಡೆಗೆ ಹೋಗ್ತಿರ್ತಾರೆ ಅವರು.
ಒಳಕ್ ಹೋಗಕ್ಕೆ
ಒಳಕ್ ಹೋಗಕ್ಕೆ ಈ ಕಡೆ ರೋಡವ್ರುನುವೆ. ಅಯ್ಯೋ, ಇದೇ ಏನೊಂದ್ 3-4 ಕಿಲೋಮೀಟರ್ ಟ್ರಾಫಿಕ್ ಐತಿದು.
ಇವ್ರು ಹೊರಗೆ ಹೋಗ್ತಾನೆ ಇವರು.
ಎಲ್ಲ ಇಷ್ಟು ಫಾಸ್ಟಾಗೆಲ್ಲ ನುಗ್ಸ್ಕೊ ನುಗ್ಸ್ಕೊ ಹೋಯ್ತಾರೆ 2 ಅವರ್ ನಿಂತ್ಕೊಳಕ್ಕೆ.
ಅಲ್ಲಿ ಟ್ರಾಫಿಕ್ ಫುಲ್ಲು.
ಹಾ,
ನಡಿ ನಡಿ, ಬಸ್ ಹೋಗ್ತಾನೆ, ಬಾ ಒಳಗೆ ಹೋಗೋಣ.
ಮ್ಯಾಪ್ ಹಾಕಿದೀವಿ, ಫುಡ್ ಕೋರ್ಟಿಗೆ ಹೋಯ್ತಾ ಇದೀವಿ ಇವಾಗ. ಫುಲ್ lightings ಇಲ್ಲಿಂದ. ನಮ್ಮಪ್ಪ ನೋಡ್ತಾ ಇರೋದು ನಿದ್ದೆಲ್ಲ ಎದ್ದೇನಪ್ಪ ಇವಾಗ?
ಎಲ್ಲಿ ಲೈಟಿಂಗ್? ಫುಲ್
ಮನ್ಗಿಲ್ಲ.
ಮಲಗಿಲ್ಲ.
lightings ಎಲ್ಲಿ?
ಇಲ್ಲಿಂದ ಸ್ಟಾರ್ಟ್ ಕಣ್ರಿ lightings ಒಳಗಡೆಯಿಂದ. ಇದು ಸ್ಟ್ರೈಟ್ ಫುಡ್ ಕೋರ್ಟ್ ರೋಡ್ ಅಲ್ವಾ?
ಫುಡ್ ಕೋರ್ಟ್ ಈ ಸೈಡ್ ಹಾಕೋರಾ?
ಇಲ್ಲ ಇಲ್ಲ, ಯಾವಾಗ ಎಲ್ಲ ಆಗ್ತಾ ಅಲ್ಲೇ ಹಾಕಿರೋದು, ಮಹಾರಾಜ ಗ್ರೌಂಡ್ ಅಲ್ಲೇ. Full traffic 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 traffic.
ಅಲ್ಲಿ ಬಿಡು, ಅದು ಕಂಟೆಂಟೇ ತಾನೆ.
ನಿಂದ ಗಿಲಿ ಗಿಲಿ ತೆಗಿಬೇಕಾಗಿತ್ತಿದ. ಕರೆಕ್ಟ್ ಇದ್ದಿದ್ದು ಆರ್ಗೇಟ್ ಅಲ್ವಾ ಇದು?
ಹಾ, ಈಗ ಎತ್ತಾಗೆ ರೈಟಾ ಲೆಫ್ಟಾ?
ಸ್ಟ್ರೈಟ್ ಸ್ಟ್ರೈಟ್ ಹೋಗು, ಎಕ್ಸಿಬಿಷನ್ ಸ್ಟ್ರೈಟ್ ರೋಡು.
ಒಂಚೂರು ಮುಂದೆ.
ಹಾ, ಕಾರ್ ಪಾರ್ಕಿಂಗ್ ಜಾಗ ಹುಡುಕ್ಬೇಕು ನೀನೆಯ. ಎಷ್ಟ್ ಚೆನ್ನಾಯ್ತಲ್ವಾ ಅಪ್ಪಾಜಿ?
ಇದೆಲ್ಲಿ
ಯಾವುದು
ಪ್ಯಾಲೇಸು?
ಪ್ಯಾಲೇಸ್ ಸ್ಟ್ರೈಟ್ ರೋಡೇನೆ ನಡಿಯವ ನೀನು.
ಇಲ್ಲಿ ರೈಟ್ ಬಿಡ್ತಾ ಇಲ್ಲ, ರೈಟು
ಜನರು ಹೋಗಕ್ಕೆ ಇದು ಪಾರ್ಕಿಂಗ್ ಇಲ್ಲ ಇಲ್ಲುವೆ. ಬಂದು ಬಂದು ದಸರಾ ಬಂದು ಫ್ಲವರ್ ಶೋ ಬೇಡವಾ? ಫ್ಲವರ್ ಶೋ ಒಣಗೋಗಿರೋ ಫ್ಲವರ್ಗಳಿರ್ತವೆ ಅಂತ.
ಬೇಡ.
ಬೇಡ ಬೇಡ ಬೇಡ, ಒಣಗಿರೋ
ಫ್ಲವರ್ ಶೋ ಹತ್ರ ಕಾರ್ ಪಾರ್ಕ್ ಮಾಡಿ ಇದಕ್ಕೆ ಎಕ್ಸಿಬಿಷನ್ ಎಲ್ಲ ಹೋಯ್ತಾ ಇರೋದು. ಎಕ್ಸಿಬಿಷನ್ ಹತ್ರ ಹೋಯ್ತಾ ಇದೀವಿ ಇವಾಗ. ಅಯ್ಯೋ, ಪಾರ್ಕ್ ಮಾಡೋಷ್ಟೆಲ್ಲ ಸಾಕಾಯ್ತು. ಕಾರ್ ತಗೊಂಡೋಗೋದಕ್ಕಿಂತ ನಡ್ಕೊಂಡೆ ಹೋಗ್ಬೋದು ಆರಾಮಾಗಿ. ಈ ಸ್ವರ್ಗ ನಮ್ಮ ಮೈಸೂರು ಚೆನ್ನಾಗ್ ಕಾಣಿಸ್ತಾ ಐತಲ್ವಾ? ಎಲ್ಲ lightings ಫುಲ್ಲು.
ಕಾರ್ ಎಲ್ಲಿ ನಿಲ್ಸಿದ್ವಿ ನೆನ್ಪಿಟ್ಕೊಂಡಿರವ.
ಅಪ್ಪ ಅದೇ ಫಲಪುಷ್ಪ ಪ್ರದರ್ಶನ ಅಲ್ಲಿ ನಿಲ್ಸಿ ಕಾರ್ನ ಎಕ್ಸಿಬಿಷನ್ ಹೋಯ್ತಾ ಇರೋದು. ಸಕ್ಕತ್ತಾಗೈತಲ್ವಾ lightings? ಬ್ಯಾಕಲ್ಲಿ ಬತ್ತೈತೆ ಅನ್ಸ್ತದೆ.
ಅದ್ ಎಲ್ಲಿ ಓಡೋದಿದ್ರ ಹಂಗೆ, ಅದ್ ಎಲ್ಲಿ ಓಡೋದಿದ್ರ ಹಂಗೆ.
ಬಾ ಪ್ಯಾಲೇಸ್ ಪ್ಯಾಲೇಸ್ ಅಲ್ಲೋಡ್ ಪಾರ್ಕಿಂಗ್ ನೋಡಿ ಇವಾಗ ಅಲ್ಲಿ ಆ ಕಡೆ ಸೈಡು ಬಂದು ಪ್ಯಾಲೇಸ್ ಹತ್ರ ಫುಲ್ ಫುಲ್ ರಶ್, ಏನು ಕಾಣಿಸ್ತಾನೆ ಇಲ್ಲ ನೀಟಾಗಿ ನಮಗೆ.
ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ ನಿಜವಾಗ್ಲೂ ಏನೂ ನೋಡೋಕ್ಕಾಗಲಿಲ್ಲ. ಯಾಕಂದರೆ ಜಸ್ಟ್ ಅವಾಗ ತಾನೇ ಅಂಬಾರಿ ಅರಮನೆ ಒಳಗಡೆ ಹೋಗಿತ್ತು, ಎಲ್ಲ ಕಡೆ ಬ್ಲಾಕ್ ಮಾಡಿಬಿಟ್ಟಿದ್ರು, ಎಲ್ಲೂ ಹೋಗೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಯಾವುದ್ರ ಸವಾಸನೂ ಬೇಡ ಅಂತ ಅಂದ್ಬಿಟ್ಟು ಡೈರೆಕ್ಟ್ ಎಕ್ಸಿಬಿಷನ್ಗೆ ಹೊಂಟೋಗೋಣ ಅಂತ ಎಕ್ಸಿಬಿಷನ್ಗೆ ಹೊಂಟೋದ್ವಿ. ಪ್ಯಾಲೇಸ್ ಒಳಗಡೆ ಹೋಗಕ್ಕಾಗಲ್ಲ ಈಗ, ಫುಲ್ ರಶ್. ಸಿದ್ದರಾಮಯ್ಯ ದೊಡ್ಡದಾಗ್ ನಿಲ್ಸವ್ರೆ
ಅಲ್ಲಿ ಅರ್ಜುನ್ ಆ ಕಡೆ ವಿಡಿಯೋ ಮಾಡ್ಕೊಂಡದ.
ಅಲ್ಲಿ, ಸಕ್ಕದಾಗದೆ ಇಲ್ಲಿ
ಬಲೂನ್ ಆಟ ಬರ್ತೈತೆ.
ಎಲ್ಲ ಆಟ ಬರ್ತದೀಗ. ಅಲ್ಲಿ ಜನ ಸಾಗರ ಎಕ್ಸಿಬಿಷನ್ ಅಲ್ಲಿ ಈ ಜನಗಳ ಮಧ್ಯೆ ಟಿಕೆಟ್ ತಗೋ ಹೋಯ್ತೀವ ನಾವು. ಓ ಮೈ ಗಾಡ್, ಯಪ್ಪ ಎಷ್ಟೊಂದ್ ಜನ ಇದಾರೆ ಇಲ್ಲಿ. Oh my god, full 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 ಜನ ಇದಾರೆ ಇಲ್ಲಿ. ತಪ್ಪಿಸ್ಕೊಬಿಡ್ತಾರೆ ಇವಾಗ,
ಬನ್ನಿ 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 ಅಂದ್ರೆ
ನಮ್ಮ ಮನೆ ತಪ್ಪಿಸ್ಕೊತಾರೆ ಅಂತ ಮುಂದೆ ಹೋಗಿ ಚೆನ್ನಾಗ್ ಬರ್ತೈತೆ ನೋಡು. ಹೌದಾ?
ಹಾ, ಸಕ್ಕತ್ತಾಗ್ ಬರ್ತದೆ.
ಇಲ್ಲಿ ನೋಡಿ ಎಷ್ಟ್ ಸಕ್ಕದಾಗದ. ಹಿಂಗ್ ಮಾಡ್ರೇನೆ ಈಸಿ, ಚೆನ್ನಾಗಿ. ಇಲ್ಲಿ ನೋಡಬ್ ಇವಾಗ ನಮ್ಮಪ್ಪ ಹೊಟ್ಟೆ ಹಸ್ವಾಗ್ತೈತೆ ಅಂತ ಸೌತೆಕಾಯಿ ತಿಂತೈತೆ. ನಮ್ಮ ಅಬ್ಬಿ ಟಿಕೆಟ್ ತರಕ್ ಹೋಗೋಣ ಎಕ್ಸಿಬಿಷನ್ ಎಂಟ್ರಿಗೆ. ನಿಜ ಎಂಟ್ರಿ ಆಯ್ತಿವ ಒಳಗ್ ನಾವು.
ಡೌಟ್ ಐತೆ.
ಎಷ್ಟು ಜನ ಇದಾರೆ ಅಂದ್ರೆ ನಮ್ಮ ಮಾತುಗಳು ನಮಗೆ ಕೇಳಿಸ್ತಾ ಇಲ್ಲ. ಏನಪ್ಪ ಸೌತೆಕಾಯಿ ಏನ್ ಹಾಕ್ಸ್ಕೊತಾ ಇದ್ಯಾ? ಖಾರ ಇಲ್ವಾ? ಟಿಕೆಟ್ ತಂದ ಚುರುಬುರಿ ಕೂಡ ಅಲ್ಲಿ ಅಲ್ಲಿ. ಫುಲ್ ಕಲರ್ಫುಲ್ ಕಲರ್ಫುಲ್ ಎಲ್ಲ. ಜನಗಳಂತೂ ಎಷ್ಟು ಜನ ಇದ್ರು ಅಂದ್ರೆ ಅವತ್ತು ದಸರಾ ಆಗಿರೋಕ್ಕೂ ನಿಜವಾಗ್ಲೂ ಯಾಕಾದ್ರೂ ಹೊಂಟೋದು ಅಂತ ಅನ್ಸ್ತು. ಮತ್ತೆ ಅಲ್ಲಿ ಆ KS ಥರ ಏನೋ ಸೆಟಪ್ ಥರ ಮಾಡಿದ್ರು. ನಾವು ಹೋಗೋಷ್ಟ್ರಲ್ಲಿ ಅದ್ರ ಶೋ ಕೂಡ, ಅದೇ ವಾಟರ್ ಡ್ಯಾನ್ಸ್ ಥರ ಮಾಡಿದ್ರು, ಅದ್ರ ಶೋ ಕೂಡ ಮುಗ್ದೋಗಿತ್ತು. ಫಸ್ಟು ನಾವು ಹೋಗೋಷ್ಟ್ರಲ್ಲೇ ಸುಮಾರು ಅಂದ್ರೆ ಒಂದು 9 ಗಂಟೆ ಆಗೇ ಹೋಗಿತ್ತು. ಯಾಕಂದರೆ ಕಾರ್ನ ಪಾರ್ಕ್ ಮಾಡೋಕ್ಕೆ ನಮ್ಗೆ ಎಲ್ಲೂ ಜಾಗನೇ ಸಿಗಲಿಲ್ಲ. ಆ ಫುಡ್ ಕೋರ್ಟ್ ಹೋಗೋಣ ಅಂತ ಅಂದ್ಕೊಂಡ್ವಿ, ಅಲ್ಲಿಗೂ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಡೈರೆಕ್ಟ್ ಎಕ್ಸಿಬಿಷನ್ಗೆ ಬಂದ್ಬಿಟ್ಟು ಫಸ್ಟು ಹೊಟ್ಟೆಗೆ ಏನಾರು ಹಾಕೊಳ್ಳೋಣ, ಆಮೇಲೆ ಎಲ್ಲಾನು ನೋಡ್ಕೊಂಡು ಬಂದರೆ ಆಯಿತು ಅಂತ. ಈಗ ಹಿಂದೆಗಡೆ ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಅಲ್ಲಿಗೆ ಅಂತ ಹೋಗ್ತೀವಿ. ಅಂದರೆ ಲಾಸ್ಟ್ ಟೈಮ್ ಬಂದಾಗ ಒಂದ್ಸಲ ಅಲ್ಲಿ ಟೇಸ್ಟ್ ಮಾಡಿದ್ವಿ, ಅಲ್ಲಿ ಚೆನ್ನಾಗಿರುತ್ತೆ ಅಂತ ಹೋದ್ವಿ. ಬಟ್ ನಾವು ಅಂದ್ಕೊಂಡಿರೋ ಕಡೆ ನಮಗೆ ಸಿಗಲಿಲ್ಲ, ಯಾಕಂದರೆ ಅವರೆಲ್ಲ ಹಾಕಿರಲಿಲ್ಲ. ಅದಕ್ಕೆ ಬೇರೆ ಕಡೆನೇ ಊಟ ಮಾಡಿಕೊಂಡು ಎಕ್ಸಿಬಿಷನ್ ನೋಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಲಾಸ್ಟ್ ಟೈಮ್ ಇಲ್ಲೇ ತಿಂದಿದ್ದು ನಾವು.
ಹಾ
ಫಸ್ಟ್ ಊಟ ಮಾಡ್ಕೊಬಿಡ್ಬೇಕು, ಆಮೇಲೆ ಶಾಪಿಂಗ್ ಮಾಡೋದು.
ಹಾ,
ಹೊಟ್ಟೆ ಕಾಲಿಟ್ಕೊಂಡು ಶಾಪಿಂಗ್ ಮಾಡಿದ್ರೆ ಚೆನ್ನಾಗಿರೋ ಸಿಗಲ್ಲ ಯಾವ್ದುವೆ.
ನಮ್ದು ಹೊಟ್ಟೆ ಖಾಲಿ ಇಲ್ಲ.
ನಿಮ್ಗೆ ಫಿಲ್ ಆಗಿದೆ, ಮಧ್ಯಾಹ್ನ ಊಟ ಮಾಡಿದಿರಲ್ಲ ನೀವು.
4 ಗಂಟೆ ಊಟ.
ನಾನು ನನ್ನ ತಮ್ಮ ಇಬ್ಬರು ಸ್ಟಾಲ್ ಓಪನ್ ಇದೆಯಾ ಅಂತ ನೋಡೋಕೆ ಹೋದ್ವಿ. ಅಲ್ಲಿ ಗಾಂಧಿ ತಾತನ ಥರ ರೆಡಿಯಾಗಿ ಒಬ್ರು ಕೂತಿದ್ರು. ತುಂಬ ಜನ ಹುಡುಗರು ಅವ್ರನ್ನ ಟೀಕೆ ಮಾಡ್ತಾಯಿದ್ರು. ನನಗೆ ನೋಡ್ಬಿಟ್ಟು ಒಂಥರ ಬೇಜಾರಾಗೋಯ್ತು. ಅವ್ರು ಸುಮ್ಮನೆ ಸೈಲೆಂಟಾಗಿ ಕುತ್ಕೊಬಿಟ್ಟಿದ್ರು, ಏನಾದ್ರು ರಿಯಾಕ್ಟ್ ಮಾಡಬೇಕಿತ್ತು ಅಂತ ನನಗೆ ಅನಿಸ್ತು. ಅದೊಂದು ಸ್ವಲ್ಪ ನನಗೆ ಒಂಥರ ಬೇಜಾರು ಅಂತ ಅನಿಸ್ತು. ಎಲ್ಲರೂ ಏನಾದ್ರು ಮಾತಾಡಲಿಲ್ಲ ಅಂತಂದರೆ ಎಲ್ಲರೂ ಎಷ್ಟು ಕಿಂಡಲ್ ಮಾಡ್ತಾರೆ ಅಲ್ವಾ ಅಂತ ಅಂದ್ಬಿಟ್ಟು. ಕೊನೆಗೆ ನಾವು ಅಂದ್ಕೊಂಡಿರೋ ಕಡೆ ಸ್ಟಾಲ್ ಅದು ಇರಲಿಲ್ಲ. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ, ಅವ್ರನ್ನೂ ಕರ್ಕೊಬರೋಣ ಅಂತಂದ್ಬಿಟ್ಟು ಅದು ದೊಡ್ಡದೊಂದು ಹಪ್ಪಳ ನೋಡ್ದೆ ನನ್ನ ತಮ್ಮ. ಅಕ್ಕ ಅದು ಟೇಸ್ಟ್ ಮಾಡೋಣ, ಲಾಸ್ಟ್ ಟೈಮ್ ಒಂದ್ಸಲ ತಿಂದಿದ್ವಿ, ಬಟ್ ಅದು ತಿಂದಂಗೆ ಅನಿಸ್ಲಿಲ್ಲ, ಇವಾಗ ಒಂದ್ಸಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನ ತಗೊಳ್ತಿದ್ವಿ. ಅದು ಎಣ್ಣೆ ನೋಡಿದ್ರೆ ಒಂದು ಸ್ವಲ್ಪ ಏನೋ ಬೇಡ ಅಂತ ಅನ್ಸ್ತು, ಬಟ್ ಒಂದ್ಸಲ ತಿಂದರೆ ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ಆ ಹಪ್ಪಳನ ತಗೊಂಡು ಇಬ್ರು ತಿನ್ಕೊಂಡು ಅವ್ರನ್ನ ಕರ್ಕೊಂಡು ಬರೋಣ, ಇಲ್ಲಿ ಚೆನ್ನಾಗಿದೆ ಊಟ ಅಂತ ಅಂದ್ಬಿಟ್ಟು ಹೋಗಿ ಕರ್ಕೊಂಡು ಬಂದ್ವಿ. ಚೆನ್ನಾಗಿದೆ ಅನ್ನೋದಕ್ಕಿಂತ ಅದು ಒಂದೇ ಸ್ಟಾಲಲ್ಲಿ ನಾನ್ ವೆಜ್ ಇದ್ದಿದ್ದು ಅವೈಲಬಿಲಿಟಿ ಎಕ್ಸಿಬಿಷನಲ್ಲಿ. ನಾವು ಫುಡ್ ಕೋರ್ಟ್ ಹೋಗಿದ್ರು ಆಗ್ತಿತ್ತು ಅಂತ ಆಮೇಲೆ ಅನಿಸ್ತು ನಮಗೆ. ಬಟ್ ಅವರೆಲ್ಲೋ ಕಳೆದೋಗ್ಬಿಟ್ಟಿದ್ರು, ಅವ್ರನ್ನ ಹುಡ್ಕೋದೇ ಟೈಮ್ ಆಗ್ಬಿಡ್ತು ನಮಗೆ. ಇಲ್ಲಿ ನಿಂತಿರಿ ಅಂತ ಹೇಳಿದ್ವಿ, ಅಲ್ಲಿ ನಿಂತಿರ್ಲಿಲ್ಲ, ಎಲ್ಲೋ ಬೇರೆ ಕಡೆ ಹೊಂಟೋಗ್ಬಿಟ್ಟಿದ್ರು. ಅದಕ್ಕೆ ಸುತ್ತ ಎಲ್ಲ ಏನೇನಿದೆ ಎಲ್ಲನೂ ನೋಡಿಕೊಂಡು ಫೈನಲಿ ಆ ಸ್ಟಾಲ್ ಹತ್ರ ಬಂದು ಇಷ್ಟು ಫುಡ್ಡನ್ನು ಆರ್ಡರ್ ಮಾಡ್ಕೊಂಡ್ವಿ, ತಿಂದ್ವಿ. ಬಟ್ ಪರವಾಗಿಲ್ಲ, ಓಕೆ ಓಕೆ ಅಂತ ಅನಿಸ್ತು. ಅಲ್ಲಿ ಕಬಾಬ್ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ಗೆ ಅದು ಮಧ್ಯಾಹ್ನ ಊಟ ಮಾಡಿದ್ದೆ ಅಂದರೆ ನೆಂಟರು ಮನೆಗೆ ಹೋಗಿದ್ರು, ಅಲ್ಲಿ ಊಟ ಮಾಡಿದ್ದೆ ಜಾಸ್ತಿ ಆಗ್ಬಿಟ್ಟಿತ್ತು.
ಹಂಗೈತೆ ಬಿರಿಯಾನಿ ಅಭಿ?
ಪರವಾಗಿಲ್ಲ.
ಸುಮಾರಾಗಿ ಅಷ್ಟೇ ಅಲ್ವಾ ಇರೋದು?
ಅಮ್ಮ ಮಾಡಿದ ಬಿರಿಯಾನಿ ತರ ಇಲ್ಲ.
ಕಬಾಬು ಕಬಾಬು ನಾಲ್ಕೇ ನಾಲ್ಕು ಪೀಸ್ ಕೊಟ್ಟಿದ್ರು 100 ರೂಪಾಯಿಗೆ.
ಊಟ ಮುಗಿಸ್ಕೊಂಡು ಏನೇನು ಇಟ್ಟಿದ್ದಾರೆ ನೋಡೋಣ ಅಂತ ಹೊರಟ್ವಿ. ನಾವು ಒಂದು ವರ್ಷನೂ ಈ ಥರ ಎಲ್ಲ ನೋಡಿರಲಿಲ್ಲ, ಅಂದರೆ ಒಳಗಡೆ ಎಲ್ಲ ಹೋಗಿ ನೋಡಿರಲಿಲ್ಲ. ಜಸ್ಟ್ ಆಟ ಎಲ್ಲ ಗೇಮ್ಸ್ ಎಲ್ಲ ಆಡ್ಕೊಂಡು ಬಂದ್ಬಿಡ್ತಿದ್ವಿ. ಇಲ್ಲಿ KSRTC bus ಥರ ಏನೋ ನಿಲ್ಲಿಸಿದ್ರು, ಅದರೊಳಗಡೆ ಡಿಫ್ರೆಂಟ್ ಡಿಫ್ರೆಂಟ್ ಬಸ್ಗಳನ್ನೆಲ್ಲ ಇಟ್ಟಿದ್ರು. ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಅದು ಬೇರೆ ಡೈರೆಕ್ಟಲ್ಲಿ ಮಾತಾಡೋ ಥರನೂ ಇರಲಿಲ್ಲ, ಯಾಕಂದರೆ ಕಾಪರೇಟ್ ಬಂದ್ಬಿಡುತ್ತೆ ಅನ್ನೋ ಭಯ ಕೂಡ ಆಗ್ತಿತ್ತು ನನಗೆ. ತುಂಬ ಮ್ಯೂಸಿಕ್ ಎಲ್ಲ ಬರ್ತಿತ್ತಲ್ಲ, ಅದು ಕಾಪರೇಟ್ ಬರುತ್ತೆ ಅಂತ ಅಂದ್ಕೊಂಡೆ. ನೋಡಬೇಕು, ಇನ್ನೂ ಅಪ್ಲೋಡ್ ಮಾಡಿಲ್ವಲ್ಲ, ಯಾವ ರೀತಿ ಬರುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು. ಅಲ್ಲಿ ಬಸ್ ಸ್ಟ್ಯಾಂಡ್ ಇರ್ಬೋದು, ಏನೇನೋ ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಮಾಡಿದ್ರು, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ.
ಹಿಂಗಿದ್ವ ಬಸ್ಗಳು ಫಸ್ಟು. ಇದು ಯಾವ್ದ್ರಿಂದ ಯಾವ್ದ್ರಿಂದ ಹೆಂಗ್ ಹೆಂಗಾಯ್ತು ಅಂತ ಅಭಿ ಬಸ್ಗಳು. ಫಸ್ಟ್ ಬಸ್ಸು ಮುಂದೆ ಈ ಕಾರ್ ತರ, ನೆಕ್ಸ್ಟ್ ಹಿಂದ್ಗಡೆ ಪ್ಯಾಸೆಂಜರ್ದು.
ಡಬಲ್ ಡೆಕ್ಕರ್ ತರ.
ಹಾ, ಚಿಕ್ಕ ಚಿಕ್ಕ ಬಸ್ ಮಾಡೋರು ನೋಡು, ಇದ್ರೊಳಗೆ ಬಸ್ ಹಂಗೆ ಕಾಣಿಸ್ತೈತೆ.
ಅದರೊಳಗಡೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಅಂದರೆ ಸ್ಟಾರ್ಟಿಂಗ್ ಯಾವ ರೀತಿ ಇತ್ತು ಬಸ್ಸು, ಇವಾಗೆಲ್ಲ ಯಾವ ರೀತಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಅಂದ್ಬಿಟ್ಟು ನನಗಂತೂ ಸಖತ್ ಖುಷಿ ಆಯಿತು ನೋಡ್ಬಿಟ್ಟು. ಹಾಗೆ ಅಲ್ಲಿ ಫ್ರೀ ಬಸ್ ಎಲ್ಲ ಇತ್ತಲ್ಲ, ಶಕ್ತಿ ಯೋಜನೆ, ಅದನ್ನು ಕೂಡ ಎಲ್ಲ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಅಂತ ಅನಿಸ್ತು ನನಗೆ ಪರ್ಸ್ನಲಿ. ನಾವು ಫಸ್ಟಲ್ಲಿ ಏನು ಅನ್ಕೊಬಿಟ್ವಿ ಅಂತಂದರೆ ಅದರೊಳಗಡೆ ಹೋಗೋಕ್ಕೆ ನಾವು ಟಿಕೆಟ್ ಸಪ್ರೇಟ್ ತೊಗೋಬೇಕೇನೋ ಅಂತ ಅಂದ್ಕೊಂಡ್ವಿ.
ಇಲ್ಲಿ ವಿಧಾನಸೌಧ ತರ ಮಾಡಿದ್ರು. ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಯಾವ್ಯಾವ ರೀತಿ ಯೋಜನೆಗಳನ್ನ ಅವರು ಪ್ಲಾನ್ ಮಾಡಿದ್ದಾರೆ ಅನ್ನೋದನ್ನ ಒಂದು ಇದ್ರೊಳಗಡೆ ನೋಡ್ಬೋದು ಅಂತ ಹೇಳ್ಬೋದು. ಅಂದ್ರೆ ಶಕ್ತಿ ಯೋಜನೆ ಇರ್ಬೋದು, ಅಕ್ಕಿ ಕೊಡೋದಿರ್ಬೋದು, ಮತ್ತೆ ತಿಂಗಳಿಗೆ 2000 ರೂಪಾಯಿ ಹೆಣ್ಮಕ್ಳಿಗೆ ಕೊಡೋದಿರ್ಬೋದು, ಮತ್ತೆ ಅದೇ ಕೆಲಸ ಸಿಕ್ಕಿರಲ್ವಲ್ಲ ಹುಡುಗರ ಯುವತಿಯರಿಗೆ 3-3 ಸಾವಿರ ಕೊಡ್ತೀನಿ ಅಂತೆಲ್ಲ ಕೆಲವೊಂದು ಯೋಜನೆಗಳನ್ನ ಮಾಡಿದ್ರಲ್ಲ ಅದ್ರ ಬಗ್ಗೆ, ಮತ್ತೆ ಫ್ರೀ ಕರೆಂಟ್ ಬಗ್ಗೆ ಇರ್ಬೋದು, ಮತ್ತೆ ಅವರು ಏನೇನೋ ಚಾಲ್ತಿಲಿ ತಂದಿದ್ರು ಅದೆಲ್ಲದನ್ನೂ ಈ ತರ ಗೊಂಬೆಗಳ ಮೂಲಕ ಜನರುಗಳಿಗೆ ತೋರ್ಪಡಿಸ್ತಾ ಇದ್ರು. ನನಗಂತೂ ಕಾನ್ಸೆಪ್ಟ್ ಚೆನ್ನಾಗಿತ್ತು. ಅಂದ್ರೆ ಆ ಸರ್ಕಾರದಿಂದ ನಮಗೇನ್ ಬೆನಿಫಿಟ್ಸ್ ಆಗಿದೆ ಅನ್ನೋದ್ರ ಬಗ್ಗೆ ಇದರಲ್ಲಿ ಕ್ಲಿಯರ್ ಕಟ್ ಆಗಿ ತೋರಿಸಿದ್ರು. ಬಟ್ ಇದೊಂದು ಚಾಲ್ತಿ ಬಂದಿದ್ಯೋ ಏನೋ ಗೊತ್ತಿಲ್ಲ ನನಗೆ. ಅದೇ ಯುವತಿಯರಿಗೆ ಏನೋ ಅದ್ರ ಕೆಲಸ ಇಲ್ದದವ್ರಿಗೆ ಡಿಗ್ರಿ ಮುಗಿಸಿರೋರಿಗೆ 3-3 ಸಾವಿರ ಕೊಡ್ತಾರೆ ಅಂತ ಹೇಳಿದ್ರಲ್ಲ, ಅದೊಂದು ಸಿಕ್ಕಿದ್ಯೋ ಇಲ್ವೋ ಜನರುಗಳಿಗೆ ಗೊತ್ತಿಲ್ಲ. ಮಿಕ್ಕಿದೆಲ್ಲ ಪರವಾಗಿಲ್ಲ, ಆದಷ್ಟು ಎಲ್ಲರಿಗೂ ಅವೈಲಬಲ್ ಆಗಿದೆ ಅಂತ ಅನಿಸ್ತು. ಬಟ್ ಕಾನ್ಸೆಪ್ಟ್ ಅಂತೂ ತುಂಬಾನೇ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಮಾಡಿದ್ರು ಎಲ್ಲದನ್ನೂ. ಲಾಸ್ಟ್ ಟೈಮ್ ನಿಜವಾಗ್ಲೂ ತುಂಬಾ ಮಿಸ್ ಮಾಡ್ಕೊಂಡಿದ್ದೆ, ಬಟ್ ಈ ಟೈಮ್ ಎಲ್ಲದನ್ನು ಫ್ರೀ ಮಾಡ್ಕೊಂಡು ಒಳಗಡೆ ಹೋಗಿ ಎಲ್ಲಾನು ನೋಡಿದ್ದೀನಿ. ನನಗಂತೂ ಸಖತ್ ಖುಷಿ ಆಯ್ತು. ಇದನ್ನ ನಿಮ್ಗೆಲ್ಲ ತೋರಿಸ್ತಿರೋದ್ರಿಂದ ಕೂಡ ಯಾರು ವಿಸಿಟ್ ಮಾಡೋಕ್ಕಾಗಿಲ್ಲ ಅವರು ಕೂಡ ಎಲ್ಲಾನು ನೋಡ್ಕೋಬೋದಲ್ವಾ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಎಲ್ಲದದ್ದು ವಿಡಿಯೋ ಮಾಡ್ಕೊಂಡಿದ್ದೀನಿ. ನನ್ನ ತಮ್ಮ ಇದನ್ನೆಲ್ಲ ನೋಡೋದ್ ಬೇಡ, ನಡಿ ಹೋಗೋಣ ಹೋಗೋಣ ಅಂತ ಅಂತಿದ್ದ. ಬಟ್ ನಾನು ಬನ್ನಿ ಬನ್ನಿ ಇದೆಲ್ಲ ಇಟ್ಟಿರೋದಕ್ಕೆ ನಮಗೆ ನೋಡೋಕ್ಕೆ ಅಂತಾನೆ ತಾನೇ ಎಲ್ಲನೂ ಒಂದ್ ಕಡೆಯಿಂದ ನೋಡ್ಕೊಂಡು ಹೊಂಟೋಗೋಣ ಅಂದ್ರೆ ಒಂದು ರೂಟ್ ಫುಲ್ಲು ಇದೇ ರೀತಿಯಾಗಿ ಕಾನ್ಸೆಪ್ಟ್ಗಳನ್ನ ಮಾಡ್ಕೊಂಡು ಬಂದಿದ್ರು. ತುಂಬಾ ಚೆನ್ನಾಗಿತ್ತು. ಕೆಲವೊಂದ್ರ ಬಗ್ಗೆ ತುಂಬಾ ತಿಳ್ಕೊಳ್ಳೋದು ಇರುತ್ತೆ ಅಲ್ವಾ, ನಮಗೆ ಗೊತ್ತಿಲ್ಲದೆ ಇರೋದು ಇರುತ್ತೆ, ಅದ್ರ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ಇಲ್ಲಿ ತಿಳಿಸಿದ್ದಾರೆ. ಕೆಲವೊಂದು ಬರವಣಿಗೆಗಳ ಮೂಲಕ ಕೂಡ ತಿಳಿಸಿದ್ದಾರೆ, ಕೆಲವೊಂದು ಕಾನ್ಸೆಪ್ಟ್ನ ಕ್ರಿಯೇಟ್ ಮಾಡೋಕೆ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಕಂಪಾರ್ಟ್ಮೆಂಟ್ ಅಲ್ಲಿ ತೋರಿಸಿದಂತ ಒಂದು ಚಿತ್ರಗಳು ತುಂಬಾ ಚೆನ್ನಾಗಿತ್ತು. ಅಂದ್ರೆ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ನಮಗೆ ತಿಳಿಸ್ಕೊಡ್ತಿದ್ರು. ಅಂದ್ರೆ ಯಾವ್ಯಾವ ಊರಲ್ಲಿ ಯಾವ್ಯಾವ ಪ್ರೇಕ್ಷಣೀಯ ಸ್ಥಳಗಳಿದಾವೆ, ಅದು ಯಾವ ರೀತಿ ಇದೆ, ಯಾವ ಡಿಸ್ಟಿಕ್ಕಿಗೆ ಬರುತ್ತೆ, ಯಾವ ತಾಲೂಕಿಗೆ ಸೇರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ರು. ಈ ಒಂದು ಬಿಲ್ಡಿಂಗ್ ಅಲ್ಲಿ ನಮಗೆ ಕೆಲವೊಂದು ಹುಡುಗರು ತುಂಬಾ ರ್ಯಾಗಿಂಗ್ ಇತ್ತು ಅಲ್ಲಿ. ಇದು ಎಲ್ಲಾ ಕಡೆ ಇದ್ದಿದ್ದೆ ಸಾಮಾನ್ಯವಾಗಿ ಒಂದು ಎಕ್ಸಿಬಿಷನ್ ಇರ್ಬೋದು, ಇಲ್ಲಾಂದ್ರೆ ಯಾವ್ದಾರ ಒಂದು ಶೋ ಈ ತರ ಎಲ್ಲ ಇತ್ತು ಅಂತಂದ್ರೆ ಆ ಥರ ಕಾಮನ್ ಆಗಿ ಇದ್ದೇ ಇರುತ್ತೆ. ಹಾಗೆ ನಮ್ಮ ಹಾಸನಲ್ಲೆಲ್ಲ ಏನೇನು ಸ್ಪೆಷಲ್ ಆಗಿದೆ ಅಂದ್ರೆ ಹಳೆಬೀಡು, ಬೇಲೂರು ಇದೆಲ್ಲ ನಮ್ಮ ಕಡೆ ಎಲ್ಲ ಒಕೇಶನ್ ಎಲ್ಲ ತುಂಬಾ ಚೆನ್ನಾಗಿರುತ್ತಲ್ಲ, ಅದ್ರ ಬಗ್ಗೆ ಎಲ್ಲ ಕೂಡ ಇದರಲ್ಲಿ ಹೇಳಿದ್ರು. ತುಂಬಾ ಖುಷಿ ಆಯ್ತು ನನಗೂ ನೋಡ್ಬಿಟ್ಟು. ಪ್ರತಿಯೊಂದು ಸ್ಥಳದ ಬಗ್ಗೆನೂ ಕೂಡ ಮಾಹಿತಿನ ಇಲ್ಲಿ ನೀಟಾಗಿ ಬರ್ದಿದ್ರು, ಹಾಗೆ ಅದ್ರದ್ದು ಇಮೇಜ್ ಕೂಡ ಇಲ್ಲಿ ಪ್ಲೇಸ್ ಮಾಡಿದ್ರು. ಕೇಕ್ ಝೋನ್ ಅಂತ ಇತ್ತು, ಅಲ್ಲಿ ಚೀಸ್ ಕೇಕ್ ಚೆನ್ನಾಗಿರುತ್ತೆ ಅನ್ನೋದು ತಗೊಂಡ್ರೆ ನಾನು ಒಂದ್ ಸೈಡ್ ತಿಂದು ಒಂದ್ಸಲ ತಿಂದಿದ್ದೆ ಚೀಸ್ ಕೇಕ್ನ, ತುಂಬಾನೇ ಚೆನ್ನಾಗಿತ್ತು. ಬೇರೆ ಕಡೆ ಇಲ್ಲೂ ಚೆನ್ನಾಗಿರುತ್ತೆ ಏನೋ ಅಂತ ತಗೊಂಡೆ, ಬಟ್ ನಿಜವಾಗ್ಲೂ ನಂಗೆ ಒಂದ್ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ. ಕಷ್ಟ ಪಟ್ಕೊಂಡು 110 ರೂಪಾಯಿ ಬೇರೆ ಕೊಟ್ಬಿಟ್ಟಿದ್ದೀನಲ್ಲ ಅಂತಂದ್ಬಿಟ್ಟು ನಾನು ನಮ್ಮಮ್ಮ ಸ್ವಲ್ಪ ಸ್ವಲ್ಪ ತಿಂದ್ವಿ ಅಷ್ಟೇ. ಆಮೇಲೆ ಶಾಪಿಂಗ್ ಅಂತ ಎಲ್ಲ ಏನು ಜಾಸ್ತಿ ಮಾಡಕ್ ಹೋಗ್ಲಿಲ್ಲ ಅಲ್ಲಿ. ಅಂದ್ರೆ ಏನು ಇಂಟ್ರೆಸ್ಟಿಂಗ್ ಆಗಿರೋದು ಅಂತ ಏನೂ ಇರಲಿಲ್ಲ, ಎಲ್ಲ ಸ್ವಲ್ಪ ಡಬಲ್ ಕಾಸ್ಟೇ ಇತ್ತು. ಅದಕ್ಕೆ ಎಲ್ಲಾನು ನೋಡ್ಕೊಂಡು ಇಲ್ಲಿ ಅಮ್ಮ ಸ್ವಲ್ಪ ಉಪ್ಪಿನಕಾಯಿ ಎಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕಿರಳಿಕಾಯಿ ಉಪ್ಪಿನಕಾಯಿ ಮತ್ತೆ ಹಾಗಲಕಾಯಿ ಉಪ್ಪಿನಕಾಯಿ, ಇನ್ನು ಯಾವುದೋ ಇನ್ನೊಂದು ಅದ್ರ ಹೆಸರು ಬರ್ತಲ್ಲ ನನಗೆ, ಅದ್ರ ಉಪ್ಪಿನಕಾಯಿ ಎಲ್ಲ ತೊಗೊಂಡು ಇವಾಗ ತಗೊಳ್ತಿದ್ದಾರೆ ಅಲ್ವಾ, ಆ ಉಪ್ಪಿನಕಾಯಿ ಅದ್ರ ಹೆಸರು ನನಗೆ ನೀಟಾಗಿ ಗೊತ್ತಿಲ್ಲ. ಅದನ್ನೆಲ್ಲ ತಗೊಂಡು ಎಲ್ಲ ಟೇಸ್ಟ್ ಮಾಡಿ ನೋಡಿ ತಗೊಳ್ತಿದ್ರು. ಚೆನ್ನಾಗಿದೆ, ಎಲ್ಲ ಸಖತ್ತಾಗಿದೆ, ನೀನು ತಗೊಂತಂದ್ರೆ. ಬಟ್ ನನಗೆ ಉಪ್ಪಿನಕಾಯಿ ಮೇಲೆಲ್ಲ ಅಷ್ಟೊಂದೆಲ್ಲ ಕ್ರೇಜ್ ಇಲ್ಲ, ಅದಕ್ಕೆ ನಾನು ಸುಮ್ಮನಾಗೋದೆ. ಹಾಗೆ ಇಲ್ಲೊಂದು ದೊಡ್ಡದಾಗಿ ಒಂದು ಬಜಾರ್ ಥರ ಮಾಡಿದ್ರು, ಅದರೊಳಗಡೆ ಪ್ರತಿಯೊಂದು ಐಟಮ್ಸ್ ಇತ್ತು, ತುಂಬ ಚೆನ್ನಾಗಿ ಜೋಡಿಸಿದ್ರು ಅದನ್ನೆಲ್ಲ ಒಂದು ಕಡೆಯಿಂದ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಏನಾದ್ರು ಇಷ್ಟ ಆದರೆ ಪರ್ಚೇಸ್ ಮಾಡೋಣ ಅಂತ. ಬಟ್ ನನಗಿಂತ ಜಾಸ್ತಿ ನನ್ನ ತಮ್ಮನೇ ಪರ್ಚೇಸ್ ಮಾಡಿದ್ರೆ, ಅವನಿಗೆ ಏನು ಇಂಪಾರ್ಟೆಂಟ್ ಇತ್ತು ಬೇಕ್ರಿಗಳಿಗೆ ಅದನ್ನೆಲ್ಲ ಪರ್ಚೇಸ್ ಮಾಡ್ದ. ಈ ಥರ ಪುಟ್ ಪುಟ್ಟು ಆ ಬಾಂಡ್ಲಿಗಳೆಲ್ಲ ಇತ್ತು, ನಾನು ತಗೊಳ್ಳ ಇದನ್ನ, ಅದಕ್ಕೆ ಯಾಕೆ ಆಟ ಆಡಕ್ಕೆ ತಗೋತೀಯ ಅಂತ ಅಂತಿದ್ರು ನನ್ನ ಯಜಮಾನ್ರು. ಅದು ಎಂಥರ ಒಳಗಡೆ ಹೋದರೆ ನೀನು ಬರೋದೇ ಇಲ್ವಲ್ಲ ಅಂತ ರೇಗಿಸ್ತಿದ್ರು ಅವರೂ. ಅಂದರೆ ನೋಡೋಕ್ಕೆ ಅಂತಲೇ ಹೋಗಿರ್ತೀವಲ್ಲ, ಎಲ್ಲನೂ ಚೆನ್ನಾಗಿ ನೋಡಿಕೊಂಡು ಬರೋಣ ಅಂತ ಅಂದ್ಕೊಂಡು ಅದೊಂದು ಪ್ಯಾಲೇಸ್ ನೋಡಿದೆ. ಬಟ್ ತುಂಬ ಕಾಸ್ಟ್ ಜಾಸ್ತಿ ಹೇಳಿದ್ರು, ಅದಕ್ಕೆ ಬೇಡ ಇದ್ರು ಸವಾಸ ಅಂದ್ಬಿಟ್ಟು ಸುಮ್ಮನಾಗೋದೆ. ಇಲ್ಲ, ನನ್ನ ತಮ್ಮ ಶಾಪಿಂಗ್ ಮಾಡ್ತಿದ್ದಾನೆ ಇವಾಗ.
ಇವು ಬೇಕ್ರಿಗೆ ಅವಶ್ಯಕತೆ ಐತೆ, ಇದು ಅವಶ್ಯಕತೆ ಐತೆ, ಇದು ಅವಶ್ಯಕತೆ ಐತೆ. ಇದು ಕಾರ್ ವಾಷರು 150 ರೂಪಾಯಿಗೆ ಐತೆ, ಅದನ್ನ ನೋಡ್ತಾ ಇದ್ದೀನಿ ಗನ್ನು.
ಚೆನ್ನಾಯ್ತು ನೋಡ್, ನಾವಂತ ತಗೋತೀವಿ.
ಅದಕ್ಕೆ ನಾನು ನೋಡ್ತಾ ಇದ್ದೀನಿ.
ಹುಡುಗನಂಗ ಎಸ್ಕಂತ ಹಿಡ್ಕೊಂತವನೆ ಮ್ಯಾಗ್ನೆಟ್.
ನಲ್ಲಿ ಬೇಕಾದ್ರೆ
ಯಾವನಲ್ಲಿಗೆ ಹಾಕ್ತೀಯ?
ಬಿಸಿನೀರು ಬರ್ತದಲ್ಲ ನಲ್ಲಿ, ಜಾಸ್ತಿ ಉಗುಳುತ್ತದ ಪ್ಲಾಸ್ಟಿಕ್ ಕಂತೋಯ್ತು. ಐಸ್ಕಾಂತ ತಗೊಳ್ಳೋದಾ?
ಬೇಡ, ಏನ್ಕೆ
ಬಾಟ್ಲು ಉದ್ದಾಗಿರೋದು ಐತೆ,
ಈ ತರ ತಗೋ, ಅದ್ ಬೇಡ, ಅದ್ರಲ್ಲಿ ಏನು ಬರೋದೇ ಇಲ್ಲ ಗುಲ್ಕನ್ನು. ಈ ತರ ಸ್ಕೂಪ್ ತರ ಇರೋದರ ತಗೊಂಡ್ರೆ ಬರುತ್ತೆ.
ಇನ್ನೊಂದ್ ಸ್ವಲ್ಪ ಉದ್ದ ಇರ್ಬೇಕು.
ಅಲ್ಲ ಆ ಕಡೆ ಐತ್ ನೋಡು, ಅದು ಇದು ಆ ಕಡೆ ಪಕ್ಕದ ಉದ್ದ ಐತೆ ನೋಡಿ ಇನ್ನುವೆ.
ಹಾ, ಇದಾ?
ಸೇಮ್ ಸೈಜ್ ಏನೋ.
ಇದು ಓಕೆ. ಇದು ಈ ತರ ಇದ್ರೆ ಮೇಲ್ಗಡೆನೆ ತೇಲಾಡ್ತಾ ಇರ್ತದೆ, ಹಿಂಗೆ ಎತ್ತಿ ಹಿಂಗ್ ಹಾಕೋಬೋದು.
ಬೇಕ್ರಿಗೆ ಏನಾದರೂ ಐಟಮ್ಸ್ ನೀಡಿತ್ತು ಅದನ್ನು ಮಾತ್ರ ತಗೊಂಡು ಅವನು ನನಗೆ ನಿಜವಾಗ್ಲೂ ಏನು ತೊಗೊಳ್ಳಿಲ್ಲ, ಸುಮ್ಮನೆ ನೋಡ್ಕೊಂಡು ವಾಪಸ್ ಬಂದೆ ಅಷ್ಟೇ.
ಲಾಕ್ ಲಾಕ್ ಮಾಡ್ಕೊಂಡ್ಬಿಟ್ಟವನೆ ನನ್ನ. ಎಲ್ಲೂ ಹೋಗಕ್ಕೆ ಬಿಡ್ತಾ ಇಲ್ಲ, ಇಲ್ಲೆಲ್ಲ ಎಷ್ಟ್ ಚೆನ್ನಾಗಿರವೆಲ್ಲ ಇದಾವೆ, ಎಲ್ಲೂ ಹೋಗಕ್ಕೆ ಬಿಡ್ತಾ ಇಲ್ಲ. ಅಲ್ಲಿ ನೋಡೋದು
ಯಾವ್ದು?
ಮಲ್ಲಿಗೆ ಅಂಗಡಿ ಮಳಿಗೆಯಲ್ಲಿ ನಿಮಗೆ ಇಷ್ಟವಾಗುವ ದೋಸಾ ಐಟಂಗಳು ಸಿಗುತ್ತವೆ.
ಶೂಸ್ ತಗೊಡ್ತೀನಿ ನಡಿ ನಿನ್ಗೆ.
ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಪರೋಟ, ರುಮಾಲಿ ಕೆನ್ನ ಮೊಸರ.
ಬಳೆ ಎಲ್ಲ ಇದಾವೆ ಇಲ್ಲೆಲ್ಲ ರೋಡಲ್ಲ.
ಇದು ಮಲ್ಲಿಗೆ
ಅಲ್ಲಿ ಹೂವ ನೋಡ್ಬೇಕು, ಹೂವ ನೋಡ್ಬೇಕು, ನಾನು ಹೂವ ನೋಡ್ಬೇಕು, ನಾನು ಹೂವ ನೋಡ್ಬೇಕು, ನಾನು ಹೂವ.
ನನ್ನ ತಮ್ಮ ಅಂತೂ lightings ಎಲ್ಲ ಆಫ್ ಮಾಡಿಬಿಡ್ತಾರೆ, ಬಾ ಹೋಗೋಣ ಬೇಗ, ಆಗಲೇ 10:15 ಆಗೋಯ್ತು, ಆಫ್ ಮಾಡ್ತಾರೆ ಆಫ್ ಮಾಡ್ತಾರೆ ಅಂತ ಹೊರಗಡೆ ಕರ್ಕೊಬಂದ್ಬಿಟ್ಟೆ. ಏನು ನೋಡೋಕ್ಕೆ ಬಿಡಲಿಲ್ಲ ನನ್ನ ಅಲ್ಲಿ. ಆ ಪ್ಯಾಲೇಸ್ ಲೈಟ್ ಕೂಡ ಆಲ್ರೆಡಿ ಆಫ್ ಆಗಿಬಿಟ್ಟಿತ್ತು. ಅದು ಆಫ್ ಆಗಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ಇನ್ನು ಇಲ್ಲಿ ಡೆಕೋರೇಷನ್ ಮಾಡಿದ್ರೆ ಆ ಲೈಟ್ ಕೂಡ ಆಫ್ ಮಾಡಿಬಿಡ್ತಾರೆ. ನನಗೆ ಅಷ್ಟು ಐಡಿಯಾ ಇರಲಿಲ್ಲ, ಒಂದು 11 o'clock ಮೇಲೆ ಆಫ್ ಮಾಡ್ಬೋದು, ಯಾಕಂದರೆ ಇವತ್ತು ತಾನೇ ದಸರಾ ಮುಗ್ದಿತ್ತಲ್ಲ, ತುಂಬ ಜನ ಲೈಟಿಂಗ್ಸ್ನೆಲ್ಲ ನೋಡೋಕ್ಕೆ ಬರ್ತಾರೆ, ಅವರಿಗೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವಾಗ ಆಫ್ ಮಾಡ್ತಾರೆ ಅಂತ ಅಂದ್ಕೊಂಡೆ. ಬಟ್ ನಿಜವಾಗ್ಲೂ ಆಸೆ ನಿರಾಸೆ ಆಯಿತು ಅಂತಲೇ ಹೇಳ್ಬೋದು. ಬೇಗನೆ ಆಫ್ ಮಾಡಿಬಿಟ್ರು ಲೈಟಿಂಗ್ಸ್ನ.
ಅದನ್ನ ಅದೇ ವಾಯ್ಸ್ ಓವರ್ ಕೊಡು.
ಏನಿದು? ಇಲ್ಲ ಹೇಳು ನೀನೆ.
ಟೆಂಪ್ರವರಿ ಟವರ್.
ಟೆಂಪ್ರವರಿಗೆ ಎಲ್ಲರಿಗೂ ನೆಟ್ವರ್ಕ್ ಸಿಗ್ಲಿ ಅಂತಲ್ವಾ ಮೊಬೈಲ್ಗಳಿಗೆ.
ಹಾ ಹಾ,
ಪರವಾಗಿಲ್ಲ, ಆದಷ್ಟು ಮುಂಚೆಗಿಂತ ಇವಾಗ ನೆಟ್ವರ್ಕ್ ಸಿಗ್ತೈತೆ.
ಟೆಂಪ್ರವರಿ ಆಗಿ ಅದಕ್ಕೆ ನಿರ್ಮಿಸಿರೋದು.
ಓ, ಇಲ್ಲಿ ಒಸಿ ಐಟ್ ಐತಾ ಇದು,
ಹಾ,
ಇಲ್ಲಾಂದ್ರೆ ಇಲ್ಲೆಲ್ಲಿ ನೆಟ್ವರ್ಕ್ ಸಿಗ್ತದೆ.
ಅಲ್ಲಿ ಅವ್ರು ಹೊಡ್ಕೊಂಡು ಸೈಡ.
ನಮ್ಮ ಮನೆಯವ್ರು ಕಳ್ದೋಗಿಲ್ಲ, ಜೋಪಾನ ಕರ್ಕೊ ಬಂದಿದ್ದೀನಿ ನಮ್ಮ ಮನೆಯವ್ರನ್ನ
ಅಯ್ಯೋ, ಬಿಟ್ಬಿಟ್ಟೆ ಓಡೋಗಿವೆ, ಜೋಪಾನ ಕರ್ಕೊಂಡು ಬಂದ್ವಿ.
ನೋಡಕ್ಕೆ. ಒಟ್ಟು ಜೋಪಾನ ಕರ್ಕೊ ಬಂದು ಇಲ್ವೋ.
ಫೈನಲಿ ಹೆಂಗೋ ಎಕ್ಸಿಬಿಷನ್ ಆಚೆ ಬಂದ್ಬಿಟ್ಟು ಹೊರಗಡೆ lightings ಎಲ್ಲ ನೋಡ್ಕೊಂಡು ಇನ್ನು ಮನೆಗೆ ಹೊರಡೋಣ ಅಂತ ಅನ್ಕೊಂಡ್ವಿ. ಕಾರ್ ಹತ್ರ ಹೋಗೋಷ್ಟಲ್ಲೇ ತುಂಬ ಟೈಮ್ ಆಗ್ಬಿಟ್ಟಿತ್ತು. ಯಾಕಂದರೆ ನಾವು ಅಲ್ಲಿ ಫ್ಲವರ್ ಶೋ ಹತ್ರ ಕಾರ್ನ ಪಾರ್ಕ್ ಮಾಡಿ ಎಕ್ಸಿಬಿಷನ್ ಬಂದಿದ್ವು ಅಲ್ವಾ, ಅಲ್ಲಿ ತುಂಬಾ ಟ್ರಾಫಿಕ್ ಆಯಿತು ಹೋಗ್ತಾ ಹೋಗ್ತಾ ಅಂತ. ಯಾಕಂದರೆ ತುಂಬ ಜನ ಟ್ರಾವೆಲ್ ಮಾಡ್ತಿರ್ತಾರೆ, ಹೊರಗಡೆಯಿಂದ ದಸರಾ ನೋಡೋಕೆ ಬಂದಿರ್ತಾರೆ ಅಲ್ವಾ, ಎಲ್ರಿಗೂ ಹಿಂಸೆ ಆಗ್ತಾ ಇತ್ತು. ಪೊಲೀಸರು ತಾನೇ ಎಷ್ಟು ಅಂತ ಕಂಟ್ರೋಲ್ ಮಾಡೋಕ್ಕಾಗುತ್ತೆ ಹೇಳಿ. ನಾನು ನಿಜವಾಗ್ಲೂ ಆದರೆ ನನಗೇನು ಬೇಜಾರಾಗಿದ್ದು ಅಂತಂದರೆ, ನಾನು ಅನ್ಕೊಂಡಿದ್ದ ಥರ ನಾನು lightings ನೋಡಲಿಲ್ಲ. ನಾನು ಎಷ್ಟು ಎಕ್ಸೈಟ್ಮೆಂಟ್ನಲ್ಲಿ ಬಂದೆ, ಅಷ್ಟೇ ಬೇಜಾರಿಂದ ಮತ್ತೆ ರಿಟರ್ನ್ ಹೋದೆ. ಎಕ್ಸಿಬಿಷನ್ ಒಂದು ಖುಷಿ ಆಯಿತು ನೋಡಿದ್ಕೆ, ತುಂಬ ಚೆನ್ನಾಗಿರೋದೆಲ್ಲ ನೋಡಿದ್ವಿ ಅಂತ. ಈ ರೋಡಲ್ಲಂತೂ CBS ರೋಡಲ್ಲಂತೂ ಫುಲ್ ಪಾರ್ಕ್ ಆಗ್ಬಿಟ್ಟಿತ್ತು, ಫುಲ್ಲು ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿತ್ತು, ಹೋಗಕ್ಕೆ ಆಗಲಿಲ್ಲ. ಸುಮಾರು ಅಂದ್ರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಾವು ಅಲ್ಲೇ ಸ್ಟಾಪ್ ಆಗ್ಬಿಟ್ವಿ. ಅಷ್ಟರಲ್ಲಿ ಲೈಟಿಂಗ್ಸ್ನೆಲ್ಲ ಆಫ್ ಮಾಡಿಬಿಟ್ರು. ಸುಮಾರು ಒಂದು 12 ಗಂಟೆವರೆಗೂ ಆನ್ ಮಾಡಿದರೆ ಆಯ್ತಿತ್ತು ಅಂತ ಅನಿಸುತ್ತೆ, ನನಗೇನೋ ಹಂಗೆ ಅನಿಸ್ತು. ಇನ್ನೇನು ಮಾಡೋಕ್ಕಾಗುತ್ತೆ, ಸಿಕ್ಕಿದಿಷ್ಟು ಅಂತ ನೋಡ್ಕೊಂಡು ಹೋದ್ವಿ. ನಾನು ಮೇಯ್ನಾಗಿ ಅರಸು ರೋಡ್ ನೋಡಬೇಕಾಗಿತ್ತು, ಬಟ್ ಅಲ್ಲೇ ನೋಡೋಕ್ಕಾಗಲಿಲ್ಲ ಅರಸು ರೋಡ್ನ. ಅದೇ ನಂಗೆ ಒಂಥರ ಬೇಜಾರಾಗಿತ್ತು. ತುಂಬ ಚೆನ್ನಾಗಿ lightings ಅರೇಂಜ್ಮೆಂಟ್ ಮಾಡಿದ್ರಂತೆ ಅರಸು ರೋಡಲ್ಲಿ, ಅದನ್ನೇ ನೋಡೋಕ್ಕಾಗಲಿಲ್ಲ ಅಂತ ಅಂದ್ಕೊಂಡು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಲ್ಲಿಂದ ಅತ್ತಾಗಿ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Take care, bye.